ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಕಶ್ಯಪನು ಅದಿತಿಗೆ ಪಯೋವ್ರತವನ್ನು ಉಪದೇಶಿಸಿದುದು ಎಂಬ 16ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕರು ಹೇಳುತ್ತಾರೆ, ಏವಂ ಪುತ್ರೇಷು ನಷ್ಟೇಷು ದೇವಮಾತಾ ದಿತಿಸ್ತದಾ ಹ್ಯತೆ ತ್ರಿವಿಷ್ಟಪೇ ದೈತ್ಯೇ ಪರ್ಯತಪ್ಯದವನಾಥವತ್. ಪರೀಕ್ಷಿತ ಮಹಾರಾಜ, ಯಾವಾಗ ದೇವತೆಗಳು ಸ್ವರ್ಗದಿಂದ ಪಲಾಯನ ಮಾಡಿ ಯಾರ ಕಣ್ಣಿಗೂ ಕಾಣಿಸದಂತೆ ಅದೃಶ್ಯರಾಗಿ ಬಿಟ್ಟರೋ ಮತ್ತು ದೈತ್ಯರಿಗೆ ಸ್ವರ್ಗದ ಆಧಿಪತ್ಯವೂ ಸಿಕ್ಕಿಹೋಯಿತೋ, ಆಗ ದೇವಮಾತೆಯಾದ ಅದಿತಿಯು ದಿಕ್ಕಿಲ್ಲದವಳಂತೆ ಬಹಳವಾಗಿ ಸಂಕಟಪಟ್ಟಳು. ಬಹುಕಾಲದ ಮೇಲೆ ಸಮಾಧಿಯಿಂದ ಬಹಿರ್ಮುಖನಾದ ಪೂಜ್ಯನಾದ ಕಶ್ಯಪ ಮುನಿಯು ಉತ್ಸಾಹವಾಗಲಿ ಆನಂದವಾಗಲಿ ಇಲ್ಲದೆ ಮಂಕು ಕವಿದಂತಿದ್ದ ಅದಿತಿಯ ಆಶ್ರಮಕ್ಕೆ ಬಂದನು. ಯಥೋಚಿತವಾದ ಆಸನದಲ್ಲಿ ಕುಳಿತಿದ್ದ ಮಹರ್ಷಿಯನ್ನು ಅದಿತಿಯು ವಿಧಿಪೂರ್ವಕವಾಗಿ ಸತ್ಕರಿಸಿದಳು. ಬಾಡಿದ ಮುಖಭಾವದಿಂದ ಕೂಡಿದ್ದ ಪತ್ನಿಯನ್ನು ನೋಡಿ ಕಶ್ಯಪನು ಹೇಳಿದನು, ಅಶ್ಯಭದ್ರಂ ನ ವಿಪ್ರಾಣಾಂ ಭದ್ರೇ ಲೋಕೆ ಧುನಾಗತಂ ನ ಧರ್ಮಸ್ಯ ನ ಲೋಕಸ್ಯ ಮೃತ್ಯೋಸ್ಪಂಧಾನುವರ್ತಿನಃ. ಕಲ್ಯಾಣಿ, ಲೋಕದಲ್ಲಿ ಈಗ ಬ್ರಾಹ್ಮಣರಿಗೆ ಯಾವುದೇ ವಿಧವಾದ ವಿಪತ್ತು ಉಂಟಾಗಿಲ್ಲವಷ್ಟೇ. ಧರ್ಮಕ್ಕೂ ಮತ್ತು ಮೃತ್ಯುವಿನ ವಶವರ್ತಿಗಳಾಗಿರುವ ಜನರಿಗೂ ಯಾವ ವಿಧವಾದ ತೊಂದರೆಯೂ ಆಗಿಲ್ಲ ಅಲ್ಲವೇ? ಅಪಿವಾ ಕುಶಲಂ ಕಿಂಚಿತ್ ಗೃಹೇಶು ಗೃಹಮೇಧಿನಿ ಧರ್ಮಸ್ಯಾರ್ಥಸ್ಯ ಕಾಮಸ್ಯ ಯತ್ರ ಯೋಗೋ ಹ್ಯಯೋಗಿನಾಂ. ಪ್ರಿಯಳೇ, ಯೋಗಾಭ್ಯಾಸದಲ್ಲಿ ನಿರತರಾಗದೆ ಇರುವವರಿಗೂ ಧರ್ಮಾರ್ಥ ಕಾಮಗಳೆಂಬ ಫಲವನ್ನು ಕೊಡುವ ಗೃಹಸ್ಥಾಶ್ರಮಕ್ಕೂ ಯಾವುದಾದರೂ ತೊಂದರೆ ಉಂಟಾಗಿರುವುದೇ? ಅಪಿವಾತಿ ಥಯೋಭ್ಯೇತ್ಯ ಕುಟುಂಬ ಸಕ್ತಯಾ ತ್ವಯ ಗೃಹಾದ ಪೂಜಿತ ಯಥಾಹ ಪ್ರತ್ಯುತ್ಥಾನೇನ ವಾಕ್ವಚಿತ್. ನೀನು ಯಾವಾಗಲಾದರೂ ಮನೆ ಕೆಲಸಗಳಲ್ಲಿ ತೊಡಗಿದ್ದ ಸಮಯದಲ್ಲಿ ಯಾರಾದರೂ ಅತಿಥಿಗಳು ಬಂದು ಅವರನ್ನು ನೀನು ಎದ್ದು ಎದುರುಗೊಂಡು ಸತ್ಕರಿಸದೆ ಅವರು ನಿರಾಶರಾಗಿ ನಮ್ಮ ಮನೆಯಿಂದ ಹೊರಟು ಹೋದರೆ ಅದರಿಂದೇನಾದರೂ ನೀನು ಖಿನ್ನ ಮನಸ್ಕಳಾಗಿರುವೆಯಾ? ಗೃಹೇಶು ಯೇಷ್ವತಿಥಯೋ ನಾರ್ಚಿತ ಸಲಿಲೈರಪಿ ಯದಿ ನಿರ್ಯಾಂತಿ ತೇನೋನಂ ಫೇರು ರಾಜ ಗೃಹೋಪಮಾಹ. ಯಾವ ಮನೆಗಳಲ್ಲಿ ಆಗಮಿಸಿದ ಅತಿಥಿಗಳು ನೀರಿನಿಂದಾದರೂ ಸತ್ಕರಿಸಲ್ಪಡುವುದಿಲ್ಲವೋ, ಬಂದವರು ನಿರಾಶರಾಗಿ ಹೋಗಿಬಿಡುವರು, ಅಂತಹ ಮನೆಗಳು ನರಿಯ ಬಿಲಗಳೇ ಸರಿ. ಅಪ್ಯಗ್ನಯಸ್ತು ವೇಲಾಯಾಂ ನಹುತ ಹವಿಷಾಸತಿ ತ್ವಯೋದ್ವಿಗ್ನ ದಿಯಾ ಭದ್ರೆ ಪ್ರೋಷಿತೆ ಮಯ ಕರ್ಹಿಚಿತ್. ಮಂಗಳಕರಳಾದ ಅದಿತಿಯೇ, ನಾನು ತಪಸ್ಸಿಗಾಗಿ ಹೊರಟು ಹೋಗಿರಲು ಕಳವಳಗೊಂಡ ಮನಸ್ಸಿನಿಂದ ಕೂಡಿದ ನೀನು ಆಯಾ ಕಾಲಗಳಲ್ಲಿ ಅಗ್ನಿಪರಿಚರ್ಯೆಯನ್ನು ಮಾಡಿರದೇ ಇರಬಹುದೇ?
ಯತ್ಪೂಜೆಯ ಕಾಮದುಘಾನ್ ಯಾತಿ ಲೋಕಾನ್ ಗೃಹಾನ್ವಿತಃ ಬ್ರಾಹ್ಮಣೋಗ್ನಿಶ್ಚ ವೈ ವಿಷ್ಣೋಃ ಸರ್ವದೇವಾತ್ಮನೋ ಮುಖಂ. ಸರ್ವದೇವಮಯನಾದ ಭಗವಂತನಿಗೆ ಬ್ರಾಹ್ಮಣ ಮತ್ತು ಅಗ್ನಿ ಇಬ್ಬರು ಮುಖಪ್ರಾಯರಾಗಿದ್ದಾರೆ. ಗೃಹಸ್ಥನಾದ ಪುರುಷನು ಬ್ರಾಹ್ಮಣರನ್ನು ಅಗ್ನಿಯನ್ನು ಆರಾಧಿಸಿದ್ದೇ ಆದರೆ ಸರ್ವ ಕಾಮನೆಗಳನ್ನು ಪೂರ್ಣಗೊಳಿಸುವ ಪುಣ್ಯ ಲೋಕಗಳಿಗೆ ಹೋಗುತ್ತಾನೆ. ಅಪಿ ಸರ್ವೇ ಕುಶಲಿನಸ್ತವ ಪುತ್ರ ಮನಸ್ವಿನಿ ಲಕ್ಷಯೇ ಸ್ವಸ್ತಮಾತ್ಮಾನಂ ಭವತ್ಯ ಲಕ್ಷಣೈರಹಂ. ಮನಸ್ವಿನಿಯೇ, ನಿನ್ನ ಮಕ್ಕಳೆಲ್ಲರೂ ಕುಶಲಿಗಳಾಗಿರುವರೆ. ನಿನ್ನ ಮುಖಲಕ್ಷಣಗಳಿಂದ ನೀನು ಸ್ವಲ್ಪ ಅಸ್ವಸ್ಥಳಾಗಿರುವೆ ಎಂಬುದನ್ನು ಗಮನಿಸಿದ್ದೇನೆ. ಅದಿತಿಯು ಯಥೋಕ್ತವಾಗಿಯೇ ಉತ್ತರಿಸಿದಳು. ಪೂಜ್ಯನೇ, ಬ್ರಾಹ್ಮಣ ಶ್ರೇಷ್ಠನೇ, ಬ್ರಾಹ್ಮಣರು, ಗೋವುಗಳು, ಧರ್ಮ, ನಿನ್ನ ಸೇವಕಿಯಾದ ನಾನು ಎಲ್ಲರೂ ಕುಶಲಿಗಳಾಗಿದ್ದೇವೆ. ಸ್ವಾಮಿಯೇ, ಈ ಗೃಹಸ್ಥಾಶ್ರಮವು ನೀನು ಹೇಳಿದಂತೆ ಧರ್ಮಾರ್ಥ ಕಾಮಗಳ ಸಾಧನೆಗೆ ಸಹಾಯಕವಾಗಿದೆ. ನಿನ್ನ ನಿರಂತರವಾದ ಸ್ಮರಣೆಯಿಂದಲೂ ಮತ್ತು ಶುಭಕಾಮನೆಯಿಂದಲೂ ಅಗ್ನಿ, ಅತಿಥಿಗಳು, ಸೇವಕರು, ಭಿಕ್ಷುಕರು ಮತ್ತು ಇತರ ಯಾಚಕರು ಯಾರನ್ನು ತಿರಸ್ಕಾರ ಭಾವದಿಂದ ಕಂಡಿರುವುದಿಲ್ಲ. ಎಲ್ಲರನ್ನೂ ಯಥಾಯೋಗ್ಯವಾಗಿ ಸತ್ಕರಿಸಿದ್ದೇನೆ. ಸ್ವಾಮಿಯೇ, ಪ್ರಜಾಧ್ಯಕ್ಷನಾದ ನೀನೇ ನನಗೆ ಧರ್ಮೋಪದೇಶ ಮಾಡುತ್ತಿರುವಾಗ ನನ್ನ ಮನಸ್ಸಿನ ಯಾವ ಕಾಮನೆಗಳು ತಾನೇ ಈಡೇರಲಾರವು. ಮಾರೀಚನೆ, ಅಂದರೆ ಮರೀಚಿ ಮಹರ್ಷಿಯ ಪುತ್ರನೇ, ಮಾರೀಚನೆ, ಸತ್ವಾದಿ ಗುಣಗಳೇ ಪ್ರಧಾನವಾಗಿರುವ ಈ ಪ್ರಜೆಗಳು ನಿನ್ನ ಮನಸ್ಸಂಕಲ್ಪದಿಂದಲೂ ಶರೀರದಿಂದಲೂ ಹುಟ್ಟಿದವರಾಗಿದ್ದಾರೆ. ನೀನಾದರೂ ದೇವಾಸುರರೇ ಮೊದಲಾದ ಈ ನಿನ್ನ ಮಕ್ಕಳ ವಿಷಯದಲ್ಲಿ ಸರ್ವ ಸಮಾನನು, ಎಲ್ಲರನ್ನೂ ಒಂದೇ ಸಮನಾಗಿ ಕಾಣುವೆ. ಆದರೂ ಮಹೇಶ್ವರನಾದ ನೀನು ಭಕ್ತರಾದವರಿಗೆ ವಿಶೇಷವಾದ ಪ್ರೀತಿಯನ್ನು ತೋರಿಸುವೆ. ಅವರ ಅಭಿಲಾಷೆಯನ್ನು ಪೂರ್ಣಗೊಳಿಸುವ ನಾಥನೇ, ನಾನು ನಿನ್ನ ದಾಸಿಯಾಗಿದ್ದೇನೆ. ನನಗೆ ಒಳ್ಳೆಯದು ಹೇಗಾಗುವುದು ಎಂಬುದನ್ನು ವಿಚಾರ ಮಾಡಿ ನೋಡು. ಮಾನದನೆ, ಪ್ರಭುವೇ, ನಮ್ಮ ಶತ್ರುಗಳು ನಮ್ಮ ಸಂಪತ್ತನ್ನು, ರಾಜ್ಯವನ್ನು ಅಪಹರಿಸಿಬಿಟ್ಟಿದ್ದಾರೆ. ರಾಜ್ಯ ಭ್ರಷ್ಟರಾಗಿರುವ ನಮ್ಮನ್ನು ಕಾಪಾಡು. ಬಲಿಷ್ಠರಾದ ದೈತ್ಯರು ನಮ್ಮ ಐಶ್ವರ್ಯ, ಧನ, ಯಶಸ್ಸು, ಪದವಿ ಎಲ್ಲವನ್ನೂ ಅಪಹರಿಸಿಬಿಟ್ಟಿದ್ದಾರೆ. ಮನೆಯಿಂದಲೂ ನಮ್ಮನ್ನು ಹೊರಗಟ್ಟಿದ್ದಾರೆ. ದುಃಖ ಸಾಗರದಲ್ಲಿ ನಾನು ಮುಳುಗಿ ಹೋಗಿದ್ದೇನೆ. ಸತ್ಪುರುಷನೇ, ಅತ್ಯಂತ ಮಂಗಳದಾಯಕನೇ, ನನ್ನ ಮಕ್ಕಳು ಕಳೆದುಕೊಂಡಿರುವ ರಾಜ್ಯ ಸಂಪತ್ತಿಯನ್ನು ಪುನಃ ಪಡೆದುಕೊಳ್ಳುವಂತೆ ನಿನ್ನ ಕಲ್ಯಾಣಕರವಾದ ಬುದ್ಧಿಯಿಂದ ಅನುಗ್ರಹಿಸು. ಪರೀಕ್ಷಿತನೇ, ಅದಿತಿಯು ಹೀಗೆ ಪ್ರಾರ್ಥಿಸಿಕೊಳ್ಳಲು ಕಶ್ಯಪನು ನಸುನಗುತ್ತಾ ಅದಿತಿಗೆ ಹೇಳಿದನು. ಅಹೋ ಮಾಯಾ ಬಲಂ ವಿಷ್ಣೋ ಸ್ನೇಹಬದ್ಧಮಿದಂ ಜಗತ್ ಕ್ವದೇಹೋ ಭೌತಿಕೋನಾತ್ಮ ಕ್ವಚಾತ್ಮ ಪ್ರಕೃತೆ ಪರಃ ಕಸ್ಯಕೆ ಪತಿಪುತ್ರಾಧ್ಯ ಮೋಹ ಏವ ಹಿ ಕಾರಣಂ. ದೇವಿ, ಇದೆಂತಹ ಅಚ್ಚರಿ! ವಿಷ್ಣುವಿನ ಮಾಯೆ ಎಂಬುದು ಎಷ್ಟು ಪ್ರಬಲವಾಗಿದೆ ನೋಡು. ಸಮಸ್ತವಾದ ಈ ಪ್ರಪಂಚವೆಲ್ಲವೂ ಸ್ನೇಹವೆಂಬ ಹಗ್ಗದಿಂದ ಕಟ್ಟಲ್ಪಟ್ಟಿದೆ. ಪಂಚಭೂತಗಳಿಂದ ಸೃಷ್ಟಿಯಾಗಿರುವ ಅನಾತ್ಮವಾದ ಶರೀರವೆಲ್ಲಿ? ಪ್ರಕೃತಿಗಿಂತಲೂ ಆಚೆ ಇರುವ ಆತ್ಮವೆಲ್ಲಿ? ಒಂದು ನಶ್ವರ, ಮತ್ತೊಂದು ಅವಿನಾಶಿ. ಯಾರಿಗೂ ಯಾರೂ ಪತಿಯೂ ಅಲ್ಲ, ಯಾರಿಗೂ ಯಾರೂ ಪುತ್ರನೂ ಅಲ್ಲ. ಈ ಎಲ್ಲ ಬಂಧನಗಳಿಗೂ ಅಜ್ಞಾನವೇ ಕಾರಣವಾಗಿದೆ. ಪ್ರಿಯಳೇ, ಸಮಸ್ತ ಪ್ರಾಣಿಗಳ ಹೃದಯದಲ್ಲಿಯೂ ವಿರಾಜಮಾನನಾಗಿರುವ ತನ್ನ ಭಕ್ತರ ದುಃಖವನ್ನು ಹೋಗಲಾಡಿಸುವ ಜಗದ್ಗುರುವಾದ ಶ್ರೀ ಭಗವಂತನನ್ನು ಆರಾಧಿಸು. ಅವನು ಅತ್ಯಂತ ದಯಾರೂಪನು. ಅವಶ್ಯವಾಗಿ ನಿನ್ನ ಕಾಮನೆಗಳನ್ನು ಪೂರ್ಣಗೊಳಿಸಿಕೊಡುತ್ತಾನೆ. ಭಗವಂತನಲ್ಲಿಡುವ ಭಕ್ತಿಯು ಯಾವುದೇ ಕಾರಣದಿಂದಲೂ ವ್ಯರ್ಥವಾಗುವುದಿಲ್ಲವೆಂಬ ದೃಢ ವಿಶ್ವಾಸವು ನನಗಿದೆ. ಭಗವಂತನ ಆರಾಧನೆಯನ್ನು ಬಿಟ್ಟರೆ ನಿನ್ನ ಕಷ್ಟ ಪರಿಹಾರಕ್ಕೆ ಬೇರೆ ಯಾವ ಉಪಾಯವೂ ಇಲ್ಲ. ಆಗ ಅದಿತಿ ದೇವಿಯು, ಪೂಜ್ಯನೇ, ಜಗದೀಶ್ವರನಾದ ಭಗವಂತನ ಆರಾಧನೆಯನ್ನು ಹೇಗೆ ಮಾಡಬೇಕು? ಯಾವ ರೀತಿಯಲ್ಲಿ ಅವನನ್ನು ಪೂಜಿಸುವುದರಿಂದ ಸತ್ಯ ಸಂಕಲ್ಪನಾದ ಪ್ರಭುವು ಪ್ರಸನ್ನನಾಗಿ ನನ್ನ ಮನೋರಥವನ್ನು ನಡೆಸಿಕೊಡುತ್ತಾನೆ? ಪತಿದೇವ, ನಾನು ನಿನ್ನ ಮಕ್ಕಳೊಡನೆ ಬಹಳವಾದ ದುಃಖವನ್ನು ಅನುಭವಿಸುತ್ತಿರುವೆನು. ಪರಬ್ರಹ್ಮ ಪರಮಾತ್ಮನು ಯಾವ ವಿಧವಾದ ಆರಾಧನೆಯಿಂದ ಶೀಘ್ರವಾಗಿ ಪ್ರಸನ್ನನಾಗುವನೋ ಅಂತಹ ಪೂಜಾಕ್ರಮವನ್ನು, ಅದರ ವಿಧಿವಿಧಾನಗಳನ್ನು ನನಗೆ ಉಪದೇಶಿಸು ಎಂದು ಪತಿದೇವನನ್ನು ಪ್ರಾರ್ಥಿಸಿದಳು. ಕಶ್ಯಪ ಪ್ರಜಾಪತಿಯು ಆಕೆಗೆ ಹೀಗೆಂದನು: ಸಾಧ್ವಿಯೇ, ಹಿಂದೊಮ್ಮೆ ನಾನು ಸಂತಾನದ ಅಪೇಕ್ಷೆಯಿಂದ ಬ್ರಹ್ಮನನ್ನು ಪ್ರಾರ್ಥಿಸಿದೆನು. ನನ್ನ ಪ್ರಾರ್ಥನೆಗೆ ಓಗೊಟ್ಟು ಬ್ರಹ್ಮನೇ ಉಪದೇಶಿಸಿದ ಭಗವಂತನಾದ ಕೇಶವನನ್ನು ಸಂತೋಷಗೊಳಿಸುವ, ಅಂದರೆ ಮಕ್ಕಳನ್ನು ಪಡೆಯಬಹುದಾದ ವ್ರತವನ್ನು ನಾನು ನಿನಗೆ ಹೇಳುತ್ತೇನೆ. ಫಾಲ್ಗುಣ ಶ್ಯಾಮಲೆ ಪಕ್ಷೇ ದ್ವಾದಶಾಹಂ ಪಯೋವ್ರತಃ ಅರ್ಚಯೇ ದರವಿಂದಾಕ್ಷಂ ಭಕ್ತ್ಯಾ ಪರಮಯಾನ್ವಿತಃ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದಲ್ಲಿ ಪ್ರಥಮೆಯಿಂದ ದ್ವಾದಶಿಯವರೆಗೆ 12 ದಿವಸಗಳು ಕೇವಲ ಹಾಲನ್ನು ಕುಡಿದುಕೊಂಡು ಅನನ್ಯ ಭಕ್ತಿಯಿಂದ ಕಮಲಾಕ್ಷನಾದ ಕೇಶವನನ್ನು ಪೂಜಿಸಬೇಕು. ಸಿನಿವಾಲ್ಯ ಮೃದಾಲಿಪ್ಯ ಸ್ನಾಯಾತ್ ಕ್ರೋಡ ವಿದೀರ್ಣಯ ಯದಿ ಲಭ್ಯೇತ ವೈ ಸ್ರೋತ ಸೇತ ಮಂತ್ರ ಮುದೀರಯೇತ್. ಫಾಲ್ಗುಣ ಶುಕ್ಲ ಪ್ರಥಮೆಯ ಹಿಂದಿನ ಮಾಘಮಾಸದ ಅಮಾವಾಸ್ಯೆಯ ದಿನ ಕಾಡು ಹಂದಿಯು ಮೂತಿಯಿಂದ ತಿವಿದು ಎಬ್ಬಿಸಿರುವ ಮೃತ್ತಿಕೆಯನ್ನು ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಒಂದು ವೇಳೆ ಸ್ನಾನ ಮಾಡಲು ನದಿಯೇ ಸಿಕ್ಕಿದರೆ ಈ ಮಂತ್ರವನ್ನು ಹೇಳಿಕೊಂಡು ನದಿಯಲ್ಲಿ ಸ್ನಾನ ಮಾಡಬೇಕು. ತ್ವಂ ದೇವ್ಯಾದಿ ವರಾಹೇಣ ರಸಾಯ ಸ್ನಾನಮಿಚ್ಛತ ಮಿಚ್ಛತ ರಸಾಯ ಸ್ಥಾನಮಿಚ್ಛತ ಉಧೃತಾಸಿ ಮಹಾನಮಸ್ತುಭ್ಯಂ ಪಾಪ್ಮಾನಂ ಮೇ ಪ್ರಣಾಶಯ. ಹೇ ಭಗವತಿ ಭೂದೇವಿ, ಪ್ರಾಣಿಗಳಿಗೆ ಜೀವಿಸಲು ಸ್ಥಾನವನ್ನು ಕಲ್ಪಿಸಿಕೊಡುವ ಸಲುವಾಗಿ ಮಹಾವರಾಹಮೂರ್ತಿಯು ರಸಾತಲದಿಂದ ನಿನ್ನನ್ನು ಮೇಲಕ್ಕೆತ್ತಿ ತಂದನು. ನಿನಗೆ ನಾನು ನಮಸ್ಕಾರ ಮಾಡುತ್ತೇನೆ. ನೀನು ನನ್ನ ಪಾಪಗಳನ್ನು ಪರಿಹರಿಸು. ಹೀಗೆ ಮೃತ್ತಿಕೆಯನ್ನಿಟ್ಟುಕೊಂಡು ಈ ಮಂತ್ರವನ್ನು ಹೇಳಿ ಅನಂತರ ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ನಂತರ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಏಕಾಗ್ರ ಚಿತ್ತನಾಗಿ ಅರ್ಚಾ ವಿಗ್ರಹ ರೂಪದಲ್ಲಿರುವ, ಅಗ್ನಿಯ ರೂಪದಲ್ಲಿರುವ ಮತ್ತು ಗುರುವಿನ ರೂಪದಲ್ಲಿರುವ ಶ್ರೀ ಭಗವಂತನನ್ನು ಪೂಜಿಸಬೇಕು ಮತ್ತು ಹೀಗೆ ಪ್ರಾರ್ಥನೆ ಮಾಡಬೇಕು. ನಮಸ್ತುಭ್ಯಂ ಭಗವತೆ ಪುರುಷಾಯ ಮಹೀಯಸೆ ಸರ್ವಭೂತ ನಿವಾಸಾಯ ವಾಸುದೇವಾಯ ಸಾಕ್ಷಿಣೆ. ಷಾಡ್ಗುಣ್ಯ ಪರಿಪೂರ್ಣನಾದ ಸಮಸ್ತ ಪ್ರಾಣಿಗಳಲ್ಲಿಯೂ ವಾಸ ಮಾಡುತ್ತಿರುವ ಸರ್ವಶ್ರೇಷ್ಠನಾದ ಸಮಸ್ತ ಪ್ರಾಣಿಗಳನ್ನು ತನ್ನಲ್ಲಿಯೇ ಧರಿಸಿರುವ ಸಮಸ್ತ ಚರಾಚರ ಜಗತ್ತಿಗೂ ಮತ್ತು ಅದರ ಕಾರಣಕ್ಕೂ ಸಾಕ್ಷೀಭೂತನಾಗಿರುವ ವಾಸುದೇವನೇ, ನಿನಗೆ ನಮಸ್ಕರಿಸುತ್ತೇನೆ. ನಮೋ ವ್ಯಕ್ತಾಯ ಸೂಕ್ಷ್ಮಾಯ ಪ್ರಧಾನ ಪುರುಷಾಯ ಚ ಚತುರ್ವಿಂಶದ್ ಗುಣಜ್ಞಾಯ ಗುಣಸಂಖ್ಯಾನ ಹೇತವೇ. ಪ್ರಭುವೇ, ನೀನು ಅವ್ಯಕ್ತನು ಸೂಕ್ಷ್ಮನೂ ಆಗಿರುವೆ. ಪ್ರಕೃತಿ ಮತ್ತು ಪುರುಷರ ರೂಪದಲ್ಲಿಯೂ ಇರುವವನು ನೀನೇ. ನೀನು 24 ಗುಣಗಳನ್ನು ಅಂದರೆ ತತ್ವಗಳನ್ನು ತಿಳಿದವನಾಗಿರುವೆ. ಸಾಂಖ್ಯಶಾಸ್ತ್ರ ಪ್ರವರ್ತಕನಾಗಿಯೂ ಇರುವೆ. ಅಂತಹ ನಿನಗೆ ನಮಸ್ಕರಿಸುತ್ತೇನೆ. ನಮೋ ದ್ವಿಶೀರ್ಷ್ಣೆ ತ್ರಿಪದೇ ಚತುಶ್ರಂಗಾಯ ತಂತವೇ ಸಪ್ತಹಸ್ತಾಯ ಯಜ್ಞಾಯ ತ್ರಯವಿದ್ಯಾತ್ಮನೇ ನಮಃ. ನೀನು ಯಜ್ಞ ಸ್ವರೂಪನಾಗಿರುವೆ. ಪ್ರಾಯಣೀಯ ಮತ್ತು ಉದಯನೀಯಗಳೆಂಬ ಎರಡು ಯಜ್ಞ ಕರ್ಮಗಳು ನಿನ್ನ ಶಿರಸ್ಸಿನ ರೂಪದಲ್ಲಿವೆ. ಪ್ರಾತಃಸವನ, ಮಾಧ್ಯಂದಿನ ಸವನ ಮತ್ತು ಸಾಯಂ ಸವನ ಎಂಬ ಮೂರು ಸವನಗಳೇ ನಿನ್ನ ಪಾದಗಳಾಗಿವೆ. ಗಾಯತ್ರಿಯೇ ಮೊದಲಾದ 7 ಛಂದಸ್ಸುಗಳು ನಿನ್ನ 7 ಕೈಗಳಾಗಿವೆ. ಧರ್ಮಮಯವಾದ ವೃಷಭರೂಪವಾದ ಈ ಯಜ್ಞವು ವೇದಗಳಿಂದ ಪ್ರತಿಪಾದಿತವಾಗಿದೆ. ಈ ಯಜ್ಞಕ್ಕೆ ಆತ್ಮನು ನೀನೇ ಆಗಿರುವೆ. ಅಂತಹ ಯಜ್ಞಸ್ವರೂಪನಾದ ನಿನಗೆ ನಮಸ್ಕರಿಸುತ್ತೇನೆ. ನಮಃ ಶಿವಾಯ ರುದ್ರಾಯ ನಮಃ ಶಕ್ತಿಧರಾಯ ಚ ಸರ್ವವಿದ್ಯಾಧಿಪತಯೇ ಭೂತಾನಾಂ ಪತಯೇ ನಮಃ. ಭಗವಂತ, ಲೋಕಕ್ಕೆ ಕಲ್ಯಾಣವನ್ನು ಉಂಟುಮಾಡುವ ಶಿವನು ನೀನೇ ಆಗಿರುವೆ. ಪ್ರಳಯವನ್ನು ಉಂಟು ಮಾಡುವವನು ನೀನೇ. ನೀನು ಸಮಸ್ತವಾದ ಶಕ್ತಿಗಳನ್ನು ಧರಿಸಿರುವೆ. ಅಂತಹ ನಿನಗೆ ನಾನು ನಮಸ್ಕರಿಸುತ್ತೇನೆ. ನೀನು ಸಮಸ್ತ ವಿದ್ಯೆಗಳಿಗೂ ಅಧಿಪತಿಯಾಗಿರುವೆ, ಸರ್ವ ಪ್ರಾಣಿಗಳಿಗೂ ಸ್ವಾಮಿಯಾಗಿರುವೆ. ಅಂತಹ ನಿನಗೆ ನಮಸ್ಕರಿಸುತ್ತೇನೆ. ನಮೋ ಹಿರಣ್ಯ ಗರ್ಭಾಯ ಪ್ರಾಣಾಯ ಜಗದಾತ್ಮನೆ ಯೋಗೈಶ್ವರ್ಯ ಶರೀರಾಯ ನಮಸ್ತೆ ಯೋಗಹೇತವೇ. ಸೃಷ್ಟಿಕರ್ತೃವಾದ ಬ್ರಹ್ಮಸ್ವರೂಪನಾಗಿರುವ, ಸಕಲ ಪ್ರಾಣಿಗಳ ಪ್ರಾಣಸ್ವರೂಪನಾಗಿರುವ, ಜಗತ್ತಿಗೆ ಆತ್ಮಸ್ವರೂಪನಾಗಿರುವ, ಯೋಗ ಸ್ವರೂಪನೋ ಮತ್ತು ಯೋಗದಿಂದ ಪ್ರಾಪ್ತವಾಗುವ ಐಶ್ವರ್ಯ ಸ್ವರೂಪನೂ ಆಗಿರುವೆ.
ಆಗಿರುವ ಯೋಗೈಶ್ವರ್ಯವೇ ಶರೀರವಾಗಿ ಉಳ್ಳ ಯೋಗಕ್ಕೂ ಕಾರಣನಾಗಿರುವ ನಿನಗೆ ನಮಸ್ಕಾರ ಮಾಡುತ್ತೇನೆ. ನಮಸ್ತ ಆದಿದೇವಾಯ ಸಾಕ್ಷಿಭೂತಾಯ ತೇ ನಮಃ. ನಾರಾಯಣಾಯ ಋಷಯೇ ನರಾಯ ಹರಯೇ ನಮಃ. ಆದಿದೇವನಾಗಿರುವ ನಿನಗೆ ನಮಸ್ಕಾರವು. ಸಮಸ್ತಕ್ಕೂ ಸಾಕ್ಷಿಭೂತನಾಗಿರುವ ನಿನಗೆ ನಮಸ್ಕಾರವು. ನರನಾರಾಯಣ ಋಷಿಗಳ ರೂಪದಲ್ಲಿ ಪ್ರಕಟವಾಗುವ ಶ್ರೀಹರಿಗೆ ನಮಸ್ಕರಿಸುತ್ತೇನೆ. ನಮೋ ಮರಕತ ಶ್ಯಾಮ ವಪುಷೇಧಿಗತಶ್ರೀಯೇ ಕೇಶವಾಯ ನಮಸ್ತುಭ್ಯಂ ನಮಸ್ತೆ ಪೀತವಾಸಸೆ. ಮರಕತ ಮಣಿಯಂತೆ ಶ್ಯಾಮಲ ವರ್ಣನಾಗಿರುವ ನಿನಗೆ ನಮಸ್ಕಾರವು. ಸಮಸ್ತವಾದ ಸಂಪತ್ತನ್ನು ಸಂಪತ್ತುಗಳಿಗೆ ಅಧಿದೇವತೆಯಾದ ಮಹಾಲಕ್ಷ್ಮಿಯನ್ನು ಹೊಂದಿರುವ ನಿನಗೆ ನಮಸ್ಕಾರವು. ಪೀತಾಂಬರಧರನಾದ ಕೇಶವ ನಾಮಕನಾದ ನಿನಗೆ ನಮಸ್ಕಾರ ಮಾಡುತ್ತೇನೆ. ತ್ವಂ ಸರ್ವ ವರದ ಪುಂಸಾಂ ವರೇಣ್ಯ ವರವರ್ಷಭ ಅತಸ್ತೆ ಶ್ರೇಯಸೇ ಧೀರ ಪಾವರೇಣು ಮುಪಾಸತೆ. ನೀನು ಭಕ್ತರಿಗೆ ಸಮಸ್ತ ವರಗಳನ್ನು ದಯಪಾಲಿಸುವೆ. ಹಾಗೆ ಭಕ್ತರಿಗೆ ವರಗಳನ್ನು ಕೊಡುವುದರಲ್ಲಿ ನೀನು ಶ್ರೇಷ್ಠನಾಗಿರುವೆ. ಆದುದರಿಂದಲೇ ಭಕ್ತರಿಗೆ ನೀನು ಇಷ್ಟನಾಗಿರುವೆ. ಆದುದರಿಂದಲೇ ಧೀರರಾದವರು ಅಥವಾ ವಿವೇಕಿಗಳಾದವರು ತಮ್ಮ ಶ್ರೇಯಸ್ಸಿಗಾಗಿ ನಿನ್ನ ದಿವ್ಯ ಪಾದಗಳ ಪವಿತ್ರವಾದ ಧೂಳಿಯನ್ನು ಉಪಾಸಿಸುತ್ತಾರೆ. ಅನ್ವವರ್ತಂತ ಯಂ ದೇವಾಹ ಅನ್ವವರ್ತಂತ ಯಂ ದೇವಾಹ ಶ್ರೀಶ್ಚ ತತ್ಪಾದ ಪದ್ಮಯೋಃ ಸ್ಪೃಹಯಂತ ಇಮಾಮೋದಂ ಭಗವಾನ್ ಮೇ ಪ್ರಸೀದತಾಂ. ಯಾವನ ಚರಣ ಕಮಲಗಳ ಸುಗಂಧವನ್ನು ಆಘ್ರಾಣಿಸುವ ಆಸೆಯಿಂದ ದೇವತೆಗಳು ಮತ್ತು ಮಹಾಲಕ್ಷ್ಮಿಯು ನಿರಂತರವೂ ಯಾವನನ್ನು ಆಶ್ರಯಿಸಿಕೊಂಡಿರುವರೋ ಅಂತಹ ಭಕ್ತಪರಾಧೀನನಾದ ಭಗವಂತನು ನನಗೆ ಪ್ರಸನ್ನನಾಗಲಿ. ಪ್ರಿಯಳೇ ಅದಿತಿ ದೇವಿ, ಈ ಮಂತ್ರಗಳಿಂದ ಹೃಷಿಕೇಶನನ್ನು ಆವಾಹಿಸಬೇಕು. ಬಳಿಕ ವಿಷ್ಣುವನ್ನು ಶ್ರದ್ಧಾಪೂರ್ವಕವಾಗಿ ಅರ್ಘ್ಯ ಪಾದ್ಯ ಆಚಮನೀಯ ಮಧುಪರ್ಕಾದಿಗಳಿಂದ ಅರ್ಚನೆ ಮಾಡಬೇಕು. ಬಳಿಕ ಸರ್ವವ್ಯಾಪಕನಾದ ಶ್ರೀಹರಿಯನ್ನು ಹಾಲಿನಿಂದ ಸ್ನಾನ ಮಾಡಿಸಬೇಕು. ಬಳಿಕ ಗಂಧಮಾಲ್ಯಾದಿಗಳಿಂದ ಅರ್ಚಿಸಿ ವಸ್ತ್ರೋಪವೀತಗಳಿಂದಲೂ ಆಭರಣಾದಿಗಳಿಂದಲೂ ಪರಮಾತ್ಮನನ್ನು ಅಲಂಕರಿಸಿ ಪಾದ್ಯ ಆಚಮನೀಯಗಳನ್ನು ಸಮರ್ಪಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಈ ದ್ವಾದಶಾಕ್ಷರ ಮಂತ್ರವನ್ನು ಹೇಳಿಕೊಂಡು ಗಂಧ, ಅಕ್ಷತೆ, ಪುಷ್ಪ, ಧೂಪ, ದೀಪಾದಿಗಳನ್ನು ಶ್ರೀಹರಿಗೆ ಸಮರ್ಪಿಸಬೇಕು. ತನ್ನ ಸಂಪತ್ತಿಗೆ ಅನುಗುಣವಾಗಿ ಹಾಲಿನಲ್ಲಿ ಪಕ್ವವಾದ ತುಪ್ಪದಿಂದಲೂ ಬೆಲ್ಲದಿಂದಲೂ ಕೂಡಿದ ಪಾಯಸವನ್ನು, ಮೃಷ್ಟಾನ್ನವನ್ನು ಶ್ರೀಹರಿಗೆ ನಿವೇದನೆ ಮಾಡಿ ದ್ವಾದಶಾಕ್ಷರಿ ಮಂತ್ರದಿಂದ ಹೋಮ ಮಾಡಬೇಕು. ಹಾಗೆ ಶ್ರೀ ಭಗವಂತನಿಗೆ ನಿವೇದನೆ ಮಾಡಿದ ಮಹಾಪ್ರಸಾದವನ್ನು ಭಕ್ತನಾದವನಿಗೆ ಕೊಡಬೇಕು ಅಥವಾ ತಾನಾದರೂ ಭುಂಜಿಸಬೇಕು. ಬಳಿಕ ಶ್ರೀ ಭಗವಂತನಿಗೆ ಆಚಮನವನ್ನು ಅರ್ಪಿಸಿ ತಾಂಬೂಲವನ್ನು ನಿವೇದನೆ ಮಾಡಬೇಕು. ಅನಂತರ 108 ಬಾರಿ ವಾಸುದೇವನ ಮಹಾಮಂತ್ರವನ್ನು ಜಪಿಸಬೇಕು.
ಪ್ರಭುವನ್ನು ಸ್ತೋತ್ರಗಳಿಂದ ಹೊಗಳಬೇಕು. ಸಂತೋಷದಿಂದ ಪ್ರದಕ್ಷಿಣೆಯನ್ನು ಮಾಡಿ ದೀರ್ಘದಂಡ ನಮಸ್ಕಾರವನ್ನು ಮಾಡಬೇಕು. ನಿರ್ಮಾಲ್ಯವನ್ನು ತಲೆಯಲ್ಲಿ ಧರಿಸಿ ಸ್ವಾಮಿಯನ್ನು ಉದ್ವಾಸನೆ ಮಾಡಬೇಕು. ಇಬ್ಬರಿಗೆ ಕಡಿಮೆಯಿಲ್ಲದಂತೆ ಬ್ರಾಹ್ಮಣರನ್ನು ಯಥೋಚಿತವಾಗಿ ಪಾಯಸದಿಂದ ಕೂಡಿದ ಮೃಷ್ಟಾನ್ನದಿಂದ ಭೋಜನ ಮಾಡಿಸಬೇಕು. ಅನಂತರ ಸತ್ಕೃತರಾದ ಆ ಬ್ರಾಹ್ಮಣರಿಂದ ಅನುಜ್ಞೆಯನ್ನು ಪಡೆದು ಇಷ್ಟ ಮಿತ್ರರೊಡನೆ ಪ್ರಸಾದ ಶೇಷವನ್ನು ಸ್ವೀಕರಿಸಬೇಕು. ರಾತ್ರಿಯಲ್ಲಿ ಬ್ರಹ್ಮಚರ್ಯದಿಂದಿರಬೇಕು, ಅಂದರೆ ಸ್ತ್ರೀ ಸಂಘವನ್ನು ಮಾಡಬಾರದು. ಮೊದಲನೆಯ ದಿನವೂ ಕಳೆದು ಬೆಳಗಾದೊಡನೆಯೇ ಹಿಂದಿನ ದಿನದಂತೆಯೇ ಸ್ನಾನ ಮಾಡಿ ಶುಚಿಯಾಗಿ ಯಥೋಕ್ತವಾದ ವಿಧಿಯಿಂದ ಏಕಾಗ್ರ ಚಿತ್ತನಾಗಿ ಪರಮಾತ್ಮನಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು. ಹಿಂದಿನ ದಿನದಂತೆಯೇ ಷೋಡಶೋಪಚಾರ ಪೂಜಾ ಕ್ರಮದಿಂದ ಶ್ರೀ ಭಗವಂತನಿಗೆ ಅರ್ಚನೆಯನ್ನು ಸಲ್ಲಿಸಬೇಕು. ವಿಷ್ಣುವಿನ ಪೂಜೆಯಲ್ಲಿ ಆಸಕ್ತನಾದವನು ಹೀಗೆ ದಿನನಿತ್ಯವೂ ಭಗವಂತನನ್ನು ಪೂಜಿಸುತ್ತಾ ಕೇವಲ ಹಾಲನ್ನೇ ಆಹಾರವನ್ನಾಗಿ ಮಾಡಿಕೊಂಡು 12 ದಿವಸಗಳು ಈ ಪಯೋವ್ರತವನ್ನು ಆಚರಿಸಬೇಕು. ಮೊದಲನೆಯ ದಿವಸದಂತೆಯೇ ಪ್ರತಿನಿತ್ಯವೂ ಮೂಲಮಂತ್ರದಿಂದ ಹೋಮ ಮಾಡಬೇಕು ಮತ್ತು ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಬೇಕು. ಹೀಗೆ 12 ದಿವಸಗಳು ಪ್ರತಿನಿತ್ಯವೂ ಪಯೋವ್ರತವನ್ನು ಮಾಡಬೇಕು. ವಿಷ್ಣುವಿಗೆ ಪೂಜೆಯನ್ನು, ವಿಷ್ಣುವನ್ನು ಉದ್ದೇಶಿಸಿ ಹೋಮವನ್ನು, ಛತ್ರ ಚಾಮರಾದಿ ಮರ್ಯಾದೆಯನ್ನು ಅರ್ಪಿಸಿ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಬೇಕು. ಫಾಲ್ಗುಣ ಶುದ್ಧ ಪ್ರಥಮೆಯನ್ನು ಮೊದಲುಗೊಂಡು ತ್ರಯೋದಶಿಯವರೆಗೂ ಸ್ತ್ರೀ ಸಂಘ ಮಾಡಬಾರದು. ನೆಲದ ಮೇಲೆ ಮಲಗಬೇಕು. 3 ಹೊತ್ತು ಸ್ನಾನ ಮಾಡಬೇಕು. ಪ್ರಾಣಿ ಹಿಂಸೆ ಮಾಡಬಾರದು. ಶ್ರೀ ಭಗವಂತನಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿ ಸದಾ ಅವನ ಧ್ಯಾನದಲ್ಲಿಯೂ ಅವನ ಸಂಕೀರ್ತನದಲ್ಲಿಯೂ ಅವನ ದಿವ್ಯ ಕಥೆಗಳ ಶ್ರವಣ ಮನನಗಳಲ್ಲಿಯೂ ನಿರತನಾಗಿರಬೇಕು. ಯಾವುದೇ ವಿಧವಾದ ಕೆಟ್ಟ ಮಾತುಗಳನ್ನು ಆಡಬಾರದು. ಭೋಗಾದಿಗಳನ್ನು ವರ್ಜಿಸಬೇಕು. 13ನೆಯ ದಿವಸ ಪೂಜಾ ವಿಧಿವಿಧಾನಗಳನ್ನು ತಿಳಿದಿರುವ 5 ಬ್ರಾಹ್ಮಣರಿಂದ ಪ್ರಭುವಾದ ವಿಷ್ಣುವಿಗೆ ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಪಂಚಾಮೃತ ಸ್ನಾನ ಪೂರ್ವಕವಾಗಿ ಅಭಿಷೇಕವನ್ನು ಮಾಡಿಸಬೇಕು. ಹಣವಿದ್ದು ದೇವರನ್ನು ವಂಚಿಸಲು ಹೋಗದೆ, ಅಂದರೆ ಜಿಪುಣತನವಿಲ್ಲದೆ, ವಿತ್ತ ಶಾಠ್ಯ ಮಾಡದೆ ಮಹಾತೇಜಸ್ವಿಯಾದ ಮಹಾವಿಷ್ಣುವಿಗೆ ಹಾಲಿನಲ್ಲಿ ಬೇಯಿಸಿದ ಚರುವನ್ನು ಸಿದ್ಧಗೊಳಿಸಿ ಸರ್ವೋಪಚಾರಗಳಿಂದ ಕೂಡಿದ ಮಹಾಪೂಜೆಯನ್ನು ಮಾಡಬೇಕು. ಏಕಾಗ್ರವಾದ ಮನಸ್ಸಿನಿಂದ ಕೂಡಿದವನಾಗಿ 16 ಪುರುಷ ಸೂಕ್ತ ಮಂತ್ರಗಳಿಂದ ಹಾಲಿನಿಂದ ಬೇಯಿಸಿದ ಚರುವನ್ನು ಅಗ್ನಿಯಲ್ಲಿ ಹೋಮ ಮಾಡಬೇಕು. ಬಳಿಕ ಶ್ರೀ ಭಗವಂತನಿಗೆ ತೃಪ್ತಿಯಾಗುವ ರೀತಿಯಲ್ಲಿ ಷಡ್ರಸೋಪೇತವಾದ ಭಕ್ಷ್ಯ ಭೋಜ್ಯ ಲೇಹ್ಯ ಚೋಷ್ಯಾದಿಗಳನ್ನು ನಿವೇದನೆ ಮಾಡಬೇಕು. ಜ್ಞಾನ ಸಂಪನ್ನನಾದ ಆಚಾರ್ಯನನ್ನು, ಋತ್ವಿಜರನ್ನು ವಸ್ತ್ರ ಆಭರಣ ಗೋವು ಮತ್ತು ಸುವರ್ಣ ಪ್ರಧಾನದಿಂದ ಸಂತೋಷಗೊಳಿಸಬೇಕು. ಬ್ರಾಹ್ಮಣರನ್ನು ಪೂಜಿಸಿ ತೃಪ್ತಿಪಡಿಸುವುದು ಶ್ರೀಹರಿಯ ಆರಾಧನೆಯೇ ಆಗುತ್ತದೆ. ಶುಭ್ರವಾದ ನಗೆಯುಳ್ಳವಳೆ, ಶುಚಿರುಚಿಯಾದ ಭಕ್ಷ್ಯ ಭೋಜ್ಯಾದಿಗಳಿಂದ ಕೂಡಿದ ಮೃಷ್ಟಾನ್ನದಿಂದ ಆಚಾರ್ಯ ಋತ್ವಿಜರಿಗೂ ಪೂಜಾ ಸಮಾರಂಭಕ್ಕೆ ಆಗಮಿಸಿರುವ ಇತರ ಬ್ರಾಹ್ಮಣರಿಗೂ ಶಕ್ತಿಯನುಸಾರವಾಗಿ ಭೋಜನ ಮಾಡಿಸಬೇಕು. ಗುರುವಿಗೂ ಮತ್ತು ಋತ್ವಿಜರಿಗೂ ಯಥಾಯೋಗ್ಯವಾಗಿ ದಕ್ಷಿಣೆಯನ್ನು ಕೊಡಬೇಕು. ಪೂಜೆಯ ಸಮಯಕ್ಕೆ ಆಗಮಿಸಿದ ಚಂಡಾಲರೇ ಮೊದಲಾದವರನ್ನು ಅನ್ನ ವಸ್ತ್ರಗಳನ್ನಿತ್ತು ತೃಪ್ತಿಗೊಳಿಸಬೇಕು. ದೀನರು, ಬಡವರು, ಕುಂಟರು, ಕುರುಡರು, ಕೈಲಾಗದವರು ಇವರೆಲ್ಲರೂ ಊಟ ಮಾಡಿದ ನಂತರ ಮಹಾವಿಷ್ಣುವು ಸುಪ್ರೀತನಾದನೆಂದು ಭಾವಿಸಿ ಬಂಧು ಬಳಗದವರೊಡನೆಯೂ ಜ್ಞಾತಿಗಳೊಡನೆಯೂ ಕುಳಿತು ಶಿಷ್ಟಾನ್ನವನ್ನು ಊಟ ಮಾಡಬೇಕು.
ಪ್ರಥಮೆಯನ್ನು ಮೊದಲುಗೊಂಡು ತ್ರಯೋದಶಿಯವರೆಗೂ ವಿರಾಮ ಕಾಲದಲ್ಲಿ ಪ್ರತಿನಿತ್ಯವೂ ನಾಟ್ಯ ವಾದ್ಯ ಸಂಗೀತಗಳಿಂದಲೂ ಸ್ತೋತ್ರಗಳಿಂದಲೂ ಸ್ವಸ್ತಿವಾಚನಗಳಿಂದಲೂ ಶ್ರೀಹರಿಯ ಅದ್ಭುತವಾದ ಮತ್ತು ರಮ್ಯವಾದ ಕಥೆಗಳಿಂದಲೂ ಶ್ರೀ ಭಗವಂತನಿಗೆ ಸೇವೆಯನ್ನು ಸಲ್ಲಿಸಬೇಕು. ಪ್ರೇಯಸಿಯೇ, ಪಿತಾಮಹನಿಂದ ಹೇಳಲ್ಪಟ್ಟಿದ್ದ ಅತ್ಯಂತ ಶ್ರೇಷ್ಠವಾದ ಪಯೋವ್ರತವೆಂಬ ಭಗವದಾರಾಧನೆಯನ್ನು ನಾನು ನಿನಗೆ ಯಥಾವತ್ತಾಗಿ ಹೇಳಿರುತ್ತೇನೆ. ಭಾಗ್ಯವತಿಯೇ, ನೀನೂ ಕೂಡ ಈ ಪಯೋವ್ರತದ ಅನುಷ್ಠಾನವನ್ನು ಕೈಗೊಂಡು ದೇವದೇವನಾದ ಶ್ರೀ ಕೇಶವನನ್ನು ಚೆನ್ನಾಗಿ ಆರಾಧಿಸು. ಶಾಂತ ಚಿತ್ತಳಾಗಿ ಭಕ್ತಿಭಾವದಿಂದ ಕೂಡಿದ ಮನಸ್ಸಿನಿಂದ ನಾಶರಹಿತನಾದ ಶ್ರೀಹರಿಯನ್ನು ಪೂಜಿಸು. ಅಯಂ ವೈ ಸರ್ವಯಜ್ಞಾಖ್ಯ ಸರ್ವವೃತ್ತಮಿತಿ ಸ್ವಯಂ ಮತಿ ಸ್ಮೃತಂ ತಪಸ್ಸಾರಮಿದಂ ಭದ್ರೇ ದಾನಂ ದಾನಂ ಚೇಶ್ವರ ತರ್ಪಣಂ ದಾನಂ ಈಶ್ವರ ತರ್ಪಣಂ ತ ಏವ ನಿಯಮ ಸಾಕ್ಷಾತ್ ತಯೇವ ಚ ಯಮೋತ್ತಮಾಃ ತಪೋ ದಾನಂ ವ್ರತಂ ಯಜ್ಞೋ ಏನ ತುಷ್ಯತ್ಯದೋಕ್ಷಜಃ. ಕಲ್ಯಾಣಿ, ಈ ವ್ರತಾಚರಣೆಯಿಂದ ಭಗವಂತನು ಸಂತುಷ್ಟನಾಗುತ್ತಾನೆ. ಆದುದರಿಂದಲೇ ಇದಕ್ಕೆ ಸರ್ವಯಜ್ಞವೆಂಬ ಮತ್ತು ಸರ್ವವ್ರತವೆಂಬ ಹೆಸರು ಬಂದಿದೆ. ಈ ಪಯೋವ್ರತವು ಸಮಸ್ತ ತಪಸ್ಸುಗಳ ಸಾರವು ಮುಖ್ಯವಾದ ದಾನವೂ ಆಗಿದೆ. ಯಾವುದರಿಂದ ಶ್ರೀ ಭಗವಂತನು ಪ್ರಸನ್ನನಾಗುವನೋ ಅದೇ ಒಳ್ಳೆಯ ನಿಯಮವಾಗಿದೆ, ಅದೇ ಉತ್ತಮವಾದ ಯಮವೂ ಆಗಿದೆ. ಯಮ ನಿಯಮಗಳ ಸಾರಭೂತವೇ ಈ ಪಯೋವ್ರತವಾಗಿದೆ. ಶ್ರೀ ಭಗವಂತನು ಯಾವುದರಿಂದ ಪ್ರಸನ್ನನಾಗುವನೋ ಅದೇ ವಾಸ್ತವವಾಗಿ ತಪಸ್ಸು, ದಾನ, ವ್ರತ, ಯಜ್ಞಗಳು ಆಗಿವೆ. ಆದುದರಿಂದ ಅದಿತಿ ದೇವಿಯೇ, ಸಂಯಮದಿಂದಲೂ ಮತ್ತು ಶ್ರದ್ಧೆಯಿಂದಲೂ ನೀನು ಈ ವ್ರತದ ಅನುಷ್ಠಾನವನ್ನು ಮಾಡು. ಭಗವಂತನು ಶೀಘ್ರವಾಗಿಯೇ ನಿನಗೆ ಪ್ರಸನ್ನನಾಗುತ್ತಾನೆ ಮತ್ತು ನಿನ್ನ ಮನಸ್ಸಿನ ಅಭಿಲಾಷೆಯನ್ನು ಪೂರ್ಣಗೊಳಿಸಿಕೊಡುತ್ತಾನೆ ಎನ್ನುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ 16ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.